ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಈ ಕಡೆ ಅಮ್ಮು ಮತ್ತು ಆರಾಧನಾ ನಡುವೆ ಮತ್ತೆ ಟಗ್ ಆಫ್ ವಾರ್ ಶುರು ಆಗೋದ್ರ ಜೊತೆಗೆ ಈ ಕಡೆ ಅಜ್ಜಿ ಎಂಟ್ರಿ ಕೊಡ್ತಿದ್ದಾರೆ. ಹಾಗಿದ್ರೆ ಆಗಿದ್ದೇನು, ಆಗ್ತಿರುವುದೇನು? ಮತ್ತೆ ಈ ಕಡೆ ಆರಾಧನಾ ಸುಶಾಂತ್ ಮದುವೆ ನಡೆದಿದೆ. ಯಾವ ರೀತಿಯ ಟ್ವಿಸ್ಟ್ ಆ್ಯಂಡ್ ಟರ್ನ್ ಸಿಕ್ಕಿದೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅಮ್ಮು ಮತ್ತು ಆರಾಧನಾ ನಡುವೆ ವಾಕ್ಸಮರದ ಜೊತೆಗೆ ಶೀತಲ ಸಮರ ಕೂಡ ನಡೆದಿತ್ತು. ಆದರೆ ಇಲ್ಲಿ ಯಾವುದೇ ಕಾರಣಕ್ಕೂ ಆರಾಧನಾ ಗೆಲ್ಲುವುದೇ ಇಲ್ಲ, ಸೋಲು ಕಟ್ಟಿಟ್ಟ ಬುತ್ತಿ. ಯಾರು ಅವಳನ್ನು ಸೋಲಿನ ದವಡೆಯಿಂದ ಕಾಪಾಡೋಕ್ಕಾಗತ್ತೆ? ಮುಗೀತು ಆರಾಧನಾ ಕತೆ. ನಮ್ಮ ಮನೆಯಿಂದ ಗೇಟ್ ಬಾಸ್ ಅಂತ ಅಂದ್ಕೊಂಡಿದ್ದ ಅಮ್ಮು ಮತ್ತು ಗಣಪತಿ ಅಂಕಲ್ಗೆ ಬಿಗ್ ಶೋ ಕೊಟ್ಟಿದ್ದು ಆರಾಧನಾ. ಆರಾಧನಾ ಒಂದು ಊಹಿಸೋಕ್ಕೂ ಆಗದೆ ಇರೋ ಟ್ವಿಸ್ಟ್ ಅಂಡ್ ಟರ್ನ ಕೊಟ್ಲು. ಯಾರಿಗೂ ಕೂಡ ಗೊತ್ತಿರಲಿಲ್ಲ, ಯಾರೂ ಕೂಡ ಅಂದ್ಕೊಂಡಿರಲಿಲ್ಲ ಆರಾಧನಾ ಇಂಥ ಒಂದು ಮಹಾ ಪ್ಲ್ಯಾನನ್ನು ಮಾಡಿದ್ದಾರೆ ಅಂತ. ಇದಕ್ಕೆ ಸಾಥ್ ಕೊಟ್ಟಿದ್ದು ರಾಮಾಚಾರಿ. ಫೈನಲಿ ಇಲ್ಲಿ ರೇಷ್ಮಾ ನಂದು ಮುಖವಾಡ ಬಟಾ ಬೈಲ್ ಮಾಡಿ ಪೊಲೀಸವರು ಅರೆಸ್ಟ್ ಮಾಡಿಕೊಂಡು ಕರ್ಕೊಂಡು ಹೋಗಿದ್ದಾದ ಮೇಲೆ ಈ ಕಡೆ ಅಮ್ಮುಗೆ ಡವ ಡವ ಶುರುವಾಗುತ್ತೆ. ಇನ್ನೇನು ನನ್ನನ್ನೇ ಉಳಿಗಾಲ ಕೊಡೋದಿಲ್ಲ ಈಕೆ, ಇನ್ನು ಮುಂದೆ ಈಗ ನೋಡಿದ್ರೆ ಮದುವೆ ಕೂಡ ನಿಲ್ಲಿಸ್ಬಿಟ್ಲು, ಏನು ಗತಿ ನಂದು, ಏನು ಮಾಡಲಿ ನಾನು ಅಂತ ತಲೆ ಕೆಡಿಸ್ಕೊಂಡಿದ್ದಾರೆ. ಅದರ ನಡುವೆ ಸಾವಿತ್ರಿಯವರು ಬಂದಿದ್ದೆ ಆರಾಧನಾ ಹತ್ರ ಕ್ಷಮೆ ಕೇಳ್ತಾರೆ. ನಾನು ಇನ್ನೆಂದೂ ಕೂಡ ನಿನ್ನ ವಿರುದ್ಧವಾಗಿ ಮಾತಾಡುವುದಿಲ್ಲ, ಈ ಮನೆಗೆ ಬಂದಾಗ ನಿನ್ನನ್ನು ಸೊಸೆಯಾಗಿ ಒಪ್ಕೊಳ್ಳೋದಕ್ಕೆ ತುಂಬ ಕಷ್ಟ ಆಗ್ತಿತ್ತು, ಆದರೆ ನಿನ್ನಂಥ ಸೊಸೆ ಸಿಕ್ಕಿರುವುದು ನಮ್ಮ ಪುಣ್ಯ ಅಂತ ಹೇಳಿ ಸೊಸೆನ ಅಪ್ಕೊಂಡು ಒಪ್ಕೊಂಡು ಈ ಕಡೆ ಯಾವ್ದು ಗಳಿಗೆಯಲ್ಲಿ ಮದುವೆ ಆಯಿತು ಏನು ರಾಮಾಚಾರಿ, ಹೇಗೂ ನೀನಿದ್ಯಾ, ನೀನು ಮಾಡಿದ ಮದುವೆಗಳೆಲ್ಲ ತುಂಬ ಗಟ್ಟಿಯಾಗಿರತ್ತೆ, ಈಗ ಮುಹೂರ್ತ ಕೂಡ ಇನ್ನೂ ಮೀರಿಲ್ಲ ಅಲ್ವಾ, ಈ ಒಂದು ಒಳ್ಳೆ ಮುಹೂರ್ತದಲ್ಲೇ ಈ ಕಡೆ ಇವರಿಬ್ಬರನ್ನ ಮದುವೆ ಮಾಡಿಸ್ಬಿಡುವಂತ ಸಾವಿತ್ರಿ ಅವರು ಹೇಳ್ತಿದ್ದಾರೆ. ಈ ಕಡೆ ರಾಮಾಚಾರಿ ಕೂಡ ಖಂಡಿತ ವಧುವರ ಇಲ್ಲೇ ಇರಬೇಕಿದ್ರೆ ಮದುವೆ ಮಾಡಿಸೋದ್ರಲ್ಲಿ ಏನಿದೆ ಅಂತ ಹೇಳ್ತಿದ್ದಾರೆ. ಮತ್ತೊಮ್ಮೆ ಮದುವೆನಾ ಅಂತ ಗಣಕ ಗಣಪತಿ ಅಂಕಲ್ ಹೂವು ಆಡ್ತಾ ಇದ್ರೆ ಹೌದು ಅದ್ರಲ್ಲಿ ಏನಿದೆ ಅಂತ ಸಾವಿತ್ರಿ ಅವರು ಮಾತನಾಡ್ತಿದ್ದಾರೆ. ಫೈನಲಿ ಆರಾಧನಾ ಬದುಕು ಸರಿ ಹೋಯ್ತು ಅಂತ ರೇವತಿ ಅಮ್ಮ ಖುಷಿ ಪಡ್ತಿದ್ದಾರೆ. ಈ ಕಡೆ ಆರಾಧನಾ ಸುಶಾಂತ್ ಇಬ್ಬರು ಕೂಡ ಅಂತರ್ಪಟದ ನಡುವೆ ನಿಂತು ಅಂತರ್ಪಟವನ್ನ ಸರಿಸೋದ್ರ ಮುಖಾಂತರ ಇಬ್ಬರ ನಡುವೆ ಇರ್ತಕ್ಕಂತಹ ಸಾಕಷ್ಟು ರೀತಿಯ ಸಾಕಷ್ಟು ಭಿನ್ನಾಭಿಪ್ರಾಯಗಳು ಕೂಡ ಅಂತರ್ಪಟ ಸರಿದಾಗೆ ಸರಿದು ಇಬ್ಬರು ಕೂಡ ಒಂದಾಗಿ ಈ ಕಡೆ ರಾಮಾಚಾರ್ಯ ಪೌರೋಹಿತ್ಯದಲ್ಲಿ ಈ ಕಡೆ ಸುಶಾಂತ್ ಆರಾಧನಾ ಕುತ್ತಿಗೆಗೆ ತಾಳಿ ಕಟ್ಟೋದ್ರ ಮುಖಾಂತರ ಹಿರಿಯರ ಸಮ್ಮುಖದಲ್ಲಿ ಇಬ್ಬರು ಕೂಡ ಮತ್ತೊಮ್ಮೆ ಮದುವೆ ಆಗ್ತಾರೆ. ಈ ಕಡೆ ರಾಮಾಚಾರ್ಯ ಕೂಡ ತಮ್ಮ ಹೆಂಡತಿನ ಮಗದೊಮ್ಮೆ ಮಗದೊಮ್ಮೆ ಮದುವೆ ಆಗಬೇಕು ಅಂದ್ರೆ ಅದೃಷ್ಟ ಮಾಡಿರ್ಬೇಕು, ನನಗೂ ಕೂಡ ಅದೇ ಯೋಗ, ನಿನಗೂ ಕೂಡ ಅದೇ ಯೋಗ ಅಂತ ಹೇಳ್ತಿದ್ದಾರೆ. ನಂತರ ಇದಕ್ಕೆಲ್ಲ ಕಾರಣ ನೀವೇನೆ, ನೀವಿದ್ದದ್ರಿಂದಾನೇ ಇವತ್ತು ನಮ್ಮ ಸಂಸಾರ ಉಳಿತು, ನನ್ನ ಹೆಂಡತಿ ನನ್ನ ಜೊತೆ ಇರುವ ಹಾಗೆ ಆಯಿತು ಅಂತ ಹೇಳ್ತಿದ್ರೆ ನಂದೇನೂ ಇಲ್ಲ, ನಾನು ಮಾಡಿರೋದು ಜಸ್ಟ್ ಅಳಿಲು ಸೇವೆ ಅಷ್ಟೇ, ಎಲ್ಲ ಮಾಡಿರೋದು ಆರಾಧನಾ ಅಂತ ಹೇಳ್ತಾರೆ. ಇಲ್ಲ, ನೀವಿಲ್ಲದೆ ಇದ್ದಿದ್ರೆ ಖಂಡಿತ ನನಗೆ ಇವತ್ತು ಇಷ್ಟು ಧೈರ್ಯ ಬಂದು ಇದು ಯಾವುದನ್ನ ಕೂಡ ಮಾಡೋಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ.
ನೀವು ಸರಿಯಾದ ಟೈಮ್ಗೆ ರಿಪೋರ್ಟ್ ತಂದ್ಕೊಡ್ಲಿಲ್ಲ ಅಂದಿದ್ರೆ ಖಂಡಿತ ಇಲ್ಲಿ ಅನಾಹುತನೇ ಘಟಿಸ್ಬಿಡ್ತಿತ್ತು. ನೀವಿಲ್ಲ ಅಂದಿದ್ರೆ ಅಣ್ಣ ಖಂಡಿತವಾಗ್ಲೂ ಇದು ಯಾವುದೂ ಸಾಧ್ಯ ಆಗ್ತಿರ್ಲಿಲ್ಲ ಅಂತ ಹೇಳ್ತಾರೆ. ತದನಂತರ ನೋಡಿ ಎಷ್ಟೆಲ್ಲ ಮಾಡಿ ಕೂಡ ಮಾಡಿದೆ ಅಂತಾನೆ ಹೇಳ್ಕೊತಿಲ್ಲ. You are really great ಅಂತ ಸುಶಾಂತ್ ರಾಮಾಚಾರಿನ ಹೊಗಳುತ್ತಿದ್ದಾರೆ. ಜೊತೆಗೆ ನನ್ನ ಹೆಂಡತಿ ಮೊದಲೇ ಹೇಳಿದ್ದು ಆ ರೇಷ್ಮೆ ಸಾವಾಸ ಬೇಡ ಅಂತ, ಆದರೆ ನಾನೇ ಫ್ರೆಂಡ್ಶಿಪ್ ಅಂತ ಅಂದ್ಕೊಂಡು ಹತ್ರ ಹೋದೆ, ಹಾಗಾಗಿ ಇಷ್ಟೆಲ್ಲ ಆಯಿತು, ಇನ್ನೆಂದೂ ಕೂಡ ಇಂಥ ತಪ್ಪನ್ನು ನಾನು ಮಾಡೋದಿಲ್ಲ ಅಂತ ಹೇಳ್ತಾರೆ. ನೀವಿಬ್ಬರು ಖಂಡಿತ ನೂರು ಕಾಲ ಖುಷಿಯಾಗಿ ಆರಾಮಾಗಿರಿ, ಕೆಟ್ಟ ದೃಷ್ಟಿಗಳು ಬೀಳ್ತವೆ, ಅದು ಎಲ್ಲವನ್ನ ಕೂಡ ಸರಿದೂಗಿಸಿ ನಿಮ್ಮ ಜೀವನದಲ್ಲಿ ಮುಂದೆ ಸಾಗಿ ಅಂತ ಆಶೀರ್ವಾದ ಮಾಡಿ ರಾಮಾಚಾರಿ ಅಲ್ಲಿಂದ ಹೊರಟ್ರೆ ಈ ಕಡೆ ಕಾಯಿ ಕಾಯಿ ಹೆಸ್ಕೋತಾ ಇದ್ದಾರೆ. ಏನಿದು ಅಮ್ಮು, ಏನಾಯ್ತು, ನಾವು ಅನ್ಕೊಂಡಿದ್ದು ಯಾವುದು ನಡಿಲೇ ಇಲ್ವಲ್ಲ ಅಂತ ಗಣಪತಿ ಅಂಕಲ್ ಹಾಗೆ ಅಮ್ಮು. ಅದ್ರ ನಡುವೆ ಮಹೇಶ್ ಅವ್ರು ಎಂಟ್ರಿ ಕೊಟ್ಟಿದ್ದೆ, ಏನೋ ಅನ್ಕೊಂಡ್ಬಿಟ್ಟಿದೆ ನೀವು ಏನೋ ಮಾಡ್ಬಿಡ್ತೀರಾ ಹಾಗೆ ಹೀಗೆ ಅಂತ, ಆದರೆ ಏನೂ ಕೂಡ ಆಗ್ಲೇ ಇಲ್ವಲ್ಲ, ಎಲ್ಲ ಮಖಾಡೆ ಮಲ್ಕೊಂಡ್ರಿ, ನೀವು ಅನ್ಕೊಂಡಾಗ ಏನೂ ಆಗಲಿಲ್ಲ, ಆರಾಧನಾ ಏನು ಅನ್ಕೊಂಡ್ಲು ಅದನ್ನು ಸಾಧಿಸೇ ಬಿಟ್ಲು ಅಂತ ಹೇಳ್ತಿದ್ರೆ, ಹೌದು ನಾವು ಅನ್ಕೊಂಡಾಗ ಏನೂ ಆಗಲಿಲ್ಲ, ನೀನು ಕೂಡ ನಿನ್ನ ಹೆಂಡತಿ ಮಗಳು ಮದುವೆ ನಡಿಬೇಕು, ಅವಳು ಮದುವೆ ಆಗಬಾರ್ದು, ಅವಳು ಮನೆ ಬಿಟ್ಟು ಬರಬೇಕು ಅಂತ ಅಂದ್ಕೊಂಡು ಮನೆಯಿಂದ ಓಡಿಸ್ತೀನಿ ಹಾಗೆ ಹೀಗೆ ಅವಳು ಕಷ್ಟ ಅನುಭವಿಸಾಗ ಮಾಡ್ತೀನಿ ಅಂದೆಲ್ಲ ನೀನೇನಾದರೂ ಮಾಡಿದ್ಯಾ ಅಂತ ಕೇಳ್ತಿದ್ರೆ ನನ್ನ ಕತೆ ಬಿಡಿ, ನನ್ನ ಹತ್ರ ಏನಾದರೂ ನಿಮ್ಮ ಥರ ದುಡ್ಡಿದ್ದಿದ್ರೆ ಖಂಡಿತ ಮೂರು ಪಟ್ಟಂತ ದುಡ್ಡನ್ನು ಖರ್ಚು ಮಾಡಿ ನನಗೇನು ಕೆಲಸ ಬೇಕೋ ಅದನ್ನು ಮಾಡ್ಕೋತಾ ಇದ್ದೆ, ಅದನ್ನು ಬಿಟ್ಟು ಈ ರೀತಿ ಮಖಾಡೆ ಮಲ್ಕೋತಿರ್ಲಿಲ್ಲ. ಆರಾಧನಾನ ಮನೆ ಒಳಗಡೆ ಕರ್ಕೊಳ್ಳೋಕೆ ಏನು ಸಿದ್ಧತೆ ಮಾಡ್ಕೋಬೇಕು ಅದನ್ನು ಮಾಡ್ಕೊಳ್ಳಿ ಅಂತ ಹೊಟ್ಟೆ ಉರ್ಸಿದ್ದೆ. ಇಲ್ಲಿ ಮಹೇಶ್ ಅವರು ಅಲ್ಲಿಂದ ಹೋದರೆ ಈ ಕಡೆ ಆರಾಧನಾ ಅನ್ನ ನೋಡಿದ್ದೆ ಅಮ್ಮು ಕೆಂಡ ಕಾರ್ತದಾಳ. ಜೊತೆಗೆ ಈ ಕಡೆ ಸಾವಿತ್ರಿ ಅವರು ಆರಾಧನಾ ಮತ್ತು ಸುಶಾಂತ್ನ ಮನೆ ಕರ್ಕೊಂಡು ಬರ್ತಾರೆ. ಒಳಗೆ ಹೋಗಬೇಕು ಆದ್ರೆ ನಡುವೆ ನೀವು ಇಲ್ಲೇ ಇರಿ, ಮೊದಲು ನಿಮಗೆ ಆರತಿ ತೆಗೆದು ಒಳಗಡೆ ಕರ್ಕೋತೀನಿ ಅಂತ ಒಳಗಡೆ ಹೋಗೋಕೆ ನೋಡಿದ್ರೆ ಅಜ್ಜಿ ಎಂಟ್ರಿ ಕೊಡ್ತಿದ್ದಾರೆ. ಅದು ಬೇರೆ ಯಾರು ಅಲ್ಲ, ಸಾವಿತ್ರಿ ಅಮ್ಮ. ಸಾವಿತ್ರಿ ಅವರ ಅಮ್ಮ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಅಮ್ಮ ಏನಮ್ಮ ನೀನಿಲ್ಲಿ ಅಂತ ಗಣಪತಿ ಅಂಕಲ್ ಕೇಳ್ತಿದ್ರೆ ಅಮ್ಮ ಬಂದಿದ್ದಾರೆ ಅಂತ ಖುಷಿ ಪಡೋದು ಬಿಟ್ಟು ಈ ರೀತಿ ಮಾತಾಡ್ತಿದ್ಯಲ್ಲ ಗಣಪತಿ ಅಂತ ಅಕ್ಕ ಕೂಡ ತಮ್ಮನ ಮೇಲೆ ರೇಗ್ತಿದ್ರೆ ಈ ಕಡೆ ಅಜ್ಜಿ ಇನ್ನೇನು ಮಾಡೋದು, ಆ ಮದ್ವೆಗೂ ಕರೀಲಿಲ್ಲ, ಈ ಮದ್ವೆಗಾರು ಕರಿಬೇಕಿತ್ತಲ್ವಾ, ಏನೋ ಅನಾಹುತ ನಡೀತಿದೆ ಅಂತ ಗೊತ್ತಾಯ್ತು, ಅದಕ್ಕೆ ಹೇಳ್ದೆ ಕೇಳ್ದೆ ಬಂದ್ಬಿಟ್ಟೆ ಅಂತ ಅಜ್ಜಿ ಹೇಳ್ತಾರೆ. ಯೋ ಏನೂ ಅನಾಹುತ ಆಗಿಲ್ಲ, ನನ್ನ ಮನೆ ಸೊಸೆ ಮನೆ ಮರ್ಯಾದೆನೂ ಕಾಪಾಡಿ ತಾಳ್ಮೆಯಿಂದ ತನ್ನ ಗಂಡ ತನ್ನ ಸಂಸಾರನೂ ಉಳಿಸ್ಕೊಂಡು ಬಂದಿದ್ದಾಳೆ, ಎಲ್ಲ ಕೂಡ ಒಳ್ಳೇದೇ ಆಗಿದೆ. ಹೌದು ಅವರೆಲ್ಲಿ ಅಂತ ಕೇಳ್ತಿದ್ದಾರೆ, ಈ ಕಡೆ ಅಪ್ಪ ಎಲ್ಲಿ ಅಂತ ಸುಶಾಂತ್ ಕೂಡ ಕೇಳ್ತಿದ್ರೆ, ನಿಮ್ಮಪ್ಪ ಬೇಜಾರು ಮಾಡಿಕೊಂಡು ನನಗಿಷ್ಟ ಇಲ್ದಿರೋ ಮದುವೆ ಆಗ್ತದೆ, ಇಂಥ ಜಾಗದಲ್ಲಿ ನಾನು ಇರೋದಿಲ್ಲ ಅಂತ ಅಂದಿದ್ದೆ, ಗಂಟು ಮುಟ್ಟೆ ಕಟ್ಕೊಂಡು ತೋಟದ ಮನೆಗೆ ಹೋಗ್ಬಿಟ್ವು ಅಂತ ಹೇಳ್ತಾರೆ. ನನಗೆ ಗೊತ್ತದೆ ಅವ್ರು ಎಲ್ಲೋ ಹೋಗಿದ್ದಾರೆ ಅಂತ, ತೋಟದ ಮನೆಗೆ ಹೋಗಿರ್ತಾರೆ ಖಂಡಿತವಾಗ್ಲೂ. ಈ ಮದುವೆ ನಡೆದಿದೆ, ಆ ಮದುವೆ ನಡೆದಿಲ್ಲ, ಈ ಮದುವೆ ನಡೆದಿದೆ ಅಂತ ಗೊತ್ತಾದರೆ ಖಂಡಿತ ಅವರಷ್ಟು ಖುಷಿ ಬೇರೆ ಯಾರು ಪಡುವುದಿಲ್ಲ. ನೋಡಿ ಇವತ್ತು ಸಂಜೆ ಒಳಗಡೆನೆ ಅವನು ಮನೆಗೆ ಬರ್ತಾರೆ ಅಂತ ಹೇಳ್ತಿದ್ದಾರೆ ಈ ಕಡೆ ಸಾವಿತ್ರಿ ಅವರು. ಆದರೆ ಇಲ್ಲಿ ಅಮ್ಮು ಮತ್ತೆ ಅಜ್ಜಿಗೆ ಆಗ್ತಾ ಇಲ್ಲ. ಅಮ್ಮುಗೂ ಮತ್ತೆ ಅಜ್ಜಿ ನಡುವೆ ಮೊದಲೇ ಶೀತಲ ಸಮರ ಏರ್ಪಟ್ಟಿದೆ ಅಂತ ಗೊತ್ತಾಗುತ್ತೆ. ಇದೇ ರೀತಿ ಮಾತಾಡ್ತಾ ಇರ್ತೀರಾ ಅಥವಾ ಗಂಡು ಹೆಣ್ಣನ್ನ ಒಳಗಡೆ ಕರ್ಕೋತೀರಾ ಅಂತ ಅಮ್ಮು ಹೇಳ್ತಿದ್ರೆ, ಖಂಡಿತ ದೃಷ್ಟಿ ತೆಗೆದು ಒಳಗಡೆ ಕರ್ಕೋಬೇಕಾಗತ್ತೆ. ಯಾಕಂದ್ರೆ ಕೆಟ್ಟ ದೃಷ್ಟಿಗಳು ಅವ್ರ ಮೇಲೆ ಬೀಳುತ್ತೆ. ಅದಕ್ಕೆ ತಾನೇ ಆ ದೃಷ್ಟಿಗಳನ್ನ ನಿವಾರಣೆ ಮಾಡೋದಕ್ಕೆ ನಾನು ಇಲ್ಲಿಗೆ ಬಂದಿರೋದು ಅಂತ ಅಮ್ಮುಗೆ ಟಕ್ಕರ್ ಕೊಟ್ಟು ಬಿಸಿ ಮುಟ್ಸಿ ಮಾತನಾಡ್ತಿದ್ದಾರೆ ಅಜ್ಜಿ. ತದನಂತರ ಈ ಕಡೆ ಆರಾಧನಾ ಕೂಡ ಅಜ್ಜಿನ ನೋಡಿ ಖುಷಿ ಪಡ್ತಿದ್ದಾಳೆ, ಎಂದು ಕೂಡ ನೋಡಲಿಲ್ಲ. ಫೈನಲಿ ಆರಾಧನಾ ಸಪೋರ್ಟ್ಗೆ ಅಜ್ಜಿ ಮನೆಗೆ ಆಗಮನ ಆಗಿದ್ದಾಗಿದೆ. ಆರಾಧನಾ ಒಬ್ಬಂಟಿಯಾಗಿ ಇಲ್ಲಿ ಅಮ್ಮನ ಎದುರಿಸ್ಬೇಕಾಗಿತ್ತು. ಆದರೆ ಇವತ್ತು ಆರಾಧನಾ ಬೆಂಬಲಕ್ಕೆ ಅಜ್ಜಿ ಇದ್ದಾರೆ. ಅಜ್ಜಿ ಸಹಾಯದಿಂದ ಇಲ್ಲಿ ಅಮ್ಮು ಹುಟ್ಟಡಗ್ಸೋಕೆ ಏನೆಲ್ಲ ಮಾಡ್ಕೋಬೇಕು ಎಲ್ಲ ರೀತಿಯ ಸಿದ್ಧತೆಯನ್ನ ಮಾಡ್ಕೋತಿದ್ದಾಳೆ ಆರಾಧನಾ ಅಂತ ಹೇಳ್ಬೋದು. ಇದ್ರ ಮುಖಾಂತರವಾಗಿ ಮತ್ತೆ ಈ ಕಡೆ ಆರಾಧನಾ ಮತ್ತೆ ಅಮ್ಮು ನಡುವಿನ ವಾರ್ ಯುದ್ಧ ಮತ್ತೆ ಶುರುವಾಗಿದೆ. ಆದ್ರೆ ಇಷ್ಟು ದಿನ ಒಬ್ಬಂಟಿಯಾಗಿದ್ದ ಆರಾಧನಾಗೆ ಅಜ್ಜಿ ಜೊತೆಯಾಗಿರೋದು ಅಮ್ಮುಗೆ ಒಂದು ಹೇಟು ಒಂದ್ ಹೆಜ್ಜೆ ಹಿಂದೆ ಅಂತಾನೆ ಹೇಳ್ಬೋದು. Because ಅಮ್ಮುಗೆ ಅಮ್ಮು ಎಂಥವಳು ಅನ್ನೋ ಸತ್ಯ ಅಜ್ಜಿಗೆ ಗೊತ್ತಿರೋದ್ರಿಂದಾಗಿ, ಅಮ್ಮು ಎಂತೆಂಥದ್ದೆಲ್ಲ ಕಿತಾಪತಿ ಮಾಡ್ಬೋದು ಅಂತ ಗೊತ್ತಿರೋದ್ರಿಂದ ಆರಾಧನಾಗೆ ಸರಿಯಾಗಿ ಸಜೆಷನ್ ಕೊಡೋದ್ರ ಮುಖಾಂತರ ಇಲ್ಲಿ ಅಮ್ಮುನ ಹೇಗೆ ಕೆಡ್ಡಾಗೆ ಕೆಡವಬೇಕು ಅನ್ನೋದ್ರ ಬಗ್ಗೆ ಕೂಡ ಒಂದು ಒಳ್ಳೆ ಪ್ಲಾನನ್ನೇ ಮಾಡ್ತಾರೆ ಅಂತ ಅನ್ಸುತ್ತೆ. ಹಾಗಿದ್ರೆ ಯುದ್ಧ ಏನು ಶುರುವಾಯಿತು. ಈ ಕಡೆ ಅಜ್ಜಿ ಕೊಡೋ ಬಿಸಿ ತಾಪಕ್ಕೆ ಈ ಕಡೆ ಸುಟ್ಟು ಭಸ್ಮವಾಗ್ಬಿಡ್ತಾಳ ಅಮ್ಮು. ಏನಾಗತ್ತೆ, ಯಾವ ರೀತಿಯ ಟ್ವಿಸ್ಟ್ ಅಂಡ್ ಟರ್ನ್ ತಗೊಳುತ್ತೆ? ಫೈನಲಿ ಅಮ್ಮು ಬಂಡವಾಳನ ಬಟಾಬೈಲ್ ಮಾಡೋದಕ್ಕೆ ಯಾವ ರೀತಿಯ ಮತ್ತೊಂದು ಸ್ಕೆಚ್ನ ಮಾಡಬಹುದು ಆರಾಧನಾ? ಅಜ್ಜಿ ಮತ್ತೆ ಆರಾಧನಾ ಸೇರ್ಕೊಂಡು ಯಾವ ರೀತಿ ಕೆಡ್ಡಾಗೆ ಕೆಡವಬಹುದು ಅಮ್ಮುನ? ಯಾವ ರೀತಿ ಬಚಾವ್ ಆಗ್ತಾಳ ಇಲ್ವಾ? ಸೋತು ತಲೆ ತಗ್ಸಿ ಎಲ್ಲರ ಮುಂದೆ ತಾನು ಏನು ಅನ್ನೋ ಸತ್ಯನ ಒಪ್ಕೊಳ್ಳತಕ್ಕಂತಹ ಪರಿಸ್ಥಿತಿ ಬಂದೇ ಬಿಡುತ್ತಾ ಅಮ್ಮುಗೆ? ಯಾವ ರೀತಿ ಇರುತ್ತೆ ಕ್ಲೈಮ್ಯಾಕ್ಸ್ ಸಂಚಿಕೆಗಳು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮುಂದಿನ ವಿಡಿಯೋಗೋಸ್ಕರ.